ಟ್ರೇಲರ್ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಒಂದು ಪ್ರಾಮಿಸಿಂಗ್ ಆಗಿದೆ ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಿ?
ಆಮ್, ಎಲ್ರಿಗೂ ನಮಸ್ಕಾರ. ಆ, ಬಂದಿರುವ ನನ್ನ ಪ್ರೀತಿ ಮಾಧ್ಯಮದವರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ನನ್ನ ಕುಟುಂಬ, ನನ್ನ ಸ್ನೇಹಿತರು, ಆ, ಮುಖ್ಯವಾಗಿ ನಮ್ಮ ಮೆಚ್ಚಿನ ಶ್ರೀಮುರಳಿ ಅಣ್ಣ ಮತ್ತು ನಮ್ಮ ಇಡೀ ಟಾಸ್ಕ್ ತಂಡ, ಇವ್ರು ಎಲ್ಲರ ಮುಂದೆ ನಿಂತು ಮಾತಾಡ್ತಾ ಇರೋದು ನನಗೆ ತುಂಬ ಸ್ಪೆಷಲ್ ಅನಿಸ್ತಿದೆ. ಆ, ಮುಖ್ಯವಾಗಿ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅಣ್ಣ, ನಿಮಗೆ ಹಾರ್ಟ್ಲಿ welcome ಕಾರ್ಯಕ್ರಮಕ್ಕೆ. ಆ, ನಿಮ್ಮ ಸಿಂಪ್ಲಿಸಿಟಿ ಮತ್ತು ನೀವು ನಿಮ್ಮ ಫ್ಯಾಮಿಲಿಗೆ ಕೊಡೋ ಇಂಪಾರ್ಟೆನ್ಸ್ ಮತ್ತು ವ್ಯಾಲ್ಯೂ ನನಗೆ ನಿಜವಾಗ್ಲೂ ತುಂಬ ಇಷ್ಟ. ಆಮ್, ಇಲ್ಲಿವರೆಗೂ ಬಂದು ನನ್ನಂಥ ಹೊಸ ಆ, ಕಲಾವಿದನಿಗೆ ಬೆಂಬಲ ಮಾ- ಮಾ- ಕೊಡ್ತಾ ಇರೋದಕ್ಕೆ thank you so much ಅಣ್ಣ. ಆ, ನಾನು ಮೊದಲೇ ಹೇಳ್ದಾಗೆ ರಾಘು ಶಿವಮೊಗ್ಗ ಸರ್ ನನಗೆ ಫೇವ್ರೆಟ್ ಪರ್ಸನ್. ಅವ್ರು ನನ್ನ ಗುರುಗಳು ಕೂಡ. ಈಗಾಗಲೇ ಅವ್ರ ಜೊತೆ ಪೆಂಟಗನ್ ಅನ್ನೋ ಚಿತ್ರದಲ್ಲಿ ಅವರ ಡೈರೆಕ್ಷನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಆ, ಈಗ ಟಾಸ್ಕ್ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಮಾಡೋದಕ್ಕೆ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ. Sir, thank you so much. ನನಗೆ ಆ, ಈ ಸಿನಿಮಾದಲ್ಲಿ, ಈ ಸಿನಿಮಾ ಜರ್ನಿಯಲ್ಲಿ ತುಂಬ ಕಲಿತೆ, ತುಂಬ ವಿಷಯಗಳನ್ನ ತಿಳ್ಕೊಂಡೆ. ಆ, ನನಗೆ ಮುಂದೆ ಸಿಗುವ ಅವಕಾಶಗಳನ್ನ ನಾನು ಇನ್ನೂ ಎಫರ್ಟ್ ಹಾಕಿ ಮತ್ತು ಡೆಡಿಕೇಶನ್ ಕೊಟ್ಟು ನಾನು ನನ್ನನ್ನು ಪ್ರೂವ್ ಮಾಡ್ಕೊಳ್ತಾ ಹೋಗ್ತೀನಿ. ಆ, ಮತ್ತು ಇನ್ನೂ ತುಂಬ ಕಲಿತೀನಿ. Thank you so much sir for a big opportunity. ಮತ್ತು ಲಾಸ್ಟ್ ಟೈಮ್ ಟೀಸರ್ ರಿಲೀಸ್ ಆಯಿತು. ಆಗ ಪ್ರಮೋಷನ್ ಟೈಮಲ್ಲಿ ನನಗೆ ಮ್ಯಾಕ್ಸಿಮಮ್ ಕ್ವಶನ್ ಬಂದು ಎಲ್ಲರೂ ಕೇಳಿದ್ದು ಈ ಸಿನಿಮಾ ಎಡಿಟರ್ ಯಾರು ಮತ್ತು ಡಿ ಒ ಪಿ ಯಾರು ಅಂತ. ಆ, ನಾವು ಈಗ ತಾನೇ ಟ್ರೈಲರ್ ನೋಡಿದ್ವಿ, ತುಂಬ ಅದ್ಭುತವಾಗಿತ್ತು, ಆ, ತುಂಬ ಪ್ರಾಮಿಸಿಂಗ್ ಆಗಿತ್ತು. ಸೊ ಟೀಸರಲ್ಲೇ ಜನರು ಮನ್ಸ್ಗೆದ್ದಿರೋ ನಮ್ಮ ಎಡಿಟರ್ ಪ್ರಕಾಶ್ ಸರ್ಗೆ ಮತ್ತು ಡಿ ಒ ಪಿ ಪ್ರದೀಪ್ ಕುಮಾರ್ ಸರ್ಗೆ sir thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾದಲ್ಲಿ ಸ್ಟಾರ್ ಆ್ಯಕ್ಟರ್ಸ್ ಆದ ಆ, ಅಚ್ಯುತ್ ಕುಮಾರ್ sir, Balaji Manohar sir, Harini ma'am, Gopal Krishna Deshpande sir, ಆ, ಸಂಪತ್ ಸರ್, ಆ, ಅರವಿಂದ್ ಕುಪ್ಳಿಕರ್ ಸರ್, ಈಗ ತುಂಬ ಜನ ಜೊತೆ ನಾನು ಆ್ಯಕ್ಟ್ ಮಾಡಿರೋದು ನಿಜಕ್ಕೂ ನನಗೆ ಸ್ಪೆಷಲ್ ಅನಿಸ್ತಿದೆ. Thank you for the opportunity task ತಂಡಕ್ಕೆ. ಮತ್ತು ಈ ಸಿನಿಮಾ ಇಲ್ಲಿವರೆಗೂ ಸಾಧ್ಯ ಆಗಿದೆ ಪ್ರೊಡ್ಯೂಸರ್ಸಿಂದ, ವಿಜಯ್ ಕುಮಾರ್ ಸರ್ ಮತ್ತು ರಾಮಣ್ಣ ಸರ್. ರಾಮಣ್ಣ ಸರ್ ಬಂದು ಈ ಸಿನಿಮಾ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ನನ್ನ ತಂದೆ ಕೂಡ. ಇಲ್ಲಿವರೆಗೂ ಈ ಸ್ಟೇಜ್ ಮೇಲೆ ಇಲ್ಲಿವರೆಗೂ ನಾನು ಬಂದು ನಿಂತಿರೋದೇ ಕಾರಣ ಅವರು. Thank you so much ಅಪ್ಪ. ಮತ್ತು ಭೀಮಾ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸ್ಕೊಂಡಿರೋ ನಮ್ಮ ಜಯಸೂರಿ ಅವರು, ಇಬ್ಬರು ಒಟ್ಟಿಗೆ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಅಲ್ಲ, ಒಂದು ಪ್ರಶ್ನೆ, ಸಾರಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸಾಗರ್ ಅವರು. ಎಲ್ಲರೂ ಕೇಳ್ತಾ ಇದ್ದಾರೆ, ಇಬ್ಬರು ಹೀರೋ ನಿಂತ್ಕೊಂಡಿದ್ದೀರಲ್ಲ, ನಿಮ್ಮಿಬ್ಬರಿಗೆ ಇನ್ನಿಬ್ರು ಅಥವಾ ಇನ್ನು ನಾಲ್ಕು ಜನ ಹೀರೋಯಿನ್ಸ್ ಅಲ್ಲಿ ಅಂತ.
ಪಾರ್ಟ್ ಟು ವೇಟ್ ಮಾಡ್ಬೇಕಂತ. ಓಕೆ, ಹೌದಾ?
ಆಗಲೇ ನಮ್ಗೆ ಹೇಳಿದ್ದಾರೆ ಪಾರ್ಟ್ ಟು ವೇಟ್ ಮಾಡ್ಬೇಕಂತ, ಪಾರ್ಟ್ ಟು ತೆಗಿತೀನಿ ಅಂತಲೂ ಅಂದಿದ್ದಾರೆ.
ಬೇಜಾರಿಲ್ವಾ ಹೀರೋಯಿನ್ಸ್ ಇಲ್ಲ ಅಂತ?
ಏ, ಇಲ್ಲ, ಆ ಥರ ಏನಿಲ್ಲ, ಆ ಥರ ಇಲ್ಲ.
ಇಲ್ಲ, ಏ, ಇಲ್ಲ ಇಲ್ವಾ ಅಪ್ಪ ಇದ್ದಾರೆ ಅಂತ ಬೇಜಾರು ಏನಾದ್ರು ಇದು ಮಾಡ್ತಿದ್ದೀರಾ?
ಜೊತೆಯಲ್ಲಿ ಡೈರೆಕ್ಟರ್ ಸರ್ ಮತ್ತು ಅಪ್ಪ ಇರ್ಬೇಕಾದ್ರೆ ಏನು ಬೇಜಾರಿಲ್ಲ.
ಡೈರೆಕ್ಟರ್ ಸರ್ ಕೇಳಿದ್ರಾ ಸಿನಿಮಾ ಕತೆ ಹೇಳಿದ ತಕ್ಷಣ ಹೀರೋಯಿನ್ಸ್ ಯಾರು ಅಂತ ಕೇಳಿದ್ರಾ?
ಹೌದು.
ನಿಜ ಹೇಳಿ, ಇಲ್ವಾ?
ಇಲ್ಲ, ಸರ್ ಏನು ಹೇಳಿದ್ರು ಅವ್ರು ಕೇಳಲಿಲ್ಲ, ಅವ್ರ ಫಾದರ್ಸ್ ಕೇಳಿದ್ರು.
ಓಕೆ.
ಇಲ್ಲ, ಸರ್ ಏನೇ ಹೇಳಿದ್ರು ನಾವು ಅವ್ರು ಯಾವತ್ತೂ ಕ್ವಶನ್ ಕೇಳಿಲ್ಲ. ನಾವು ಏನೇ ಹೇಳಿದ್ರು ಸರ್ ಓಕೆ ಸರ್, ಸರಿ ಸರ್ ಅಷ್ಟೇ.
ಓ, ಬಂದ್ರಪ್ಪ ನಮ್ಮ ಚೋಟಾ ಹಿರಿಯನ್ ಬೇರು ನೆನ್ ಮುಂದಿನ ಹಿರಿತೆರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಮಿಂಚುವಂತಹ ಎಲ್ಲ ಲಕ್ಷಣಗಳು. ಯಾಕಂತಂದ್ರೆ ಈಗಾಗಲೇ ಎಲ್ಲ ಕಡೆ ಸದ್ದು ಮಾಡ್ತಾ ಇದ್ದಾರೆ, ಸಿನಿಮಾದಲ್ಲೂ ಕೂಡ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ನೀವು ಒಂದು ನಿಮಿಷ ಮೈಕ್ ಬೇಕು.
ಸಾರಿ, ಹಾಗೆ ನಿರ್ಮಾಪಕರ ಹೇಳಿ ಹೆಸರು ಹೇಳಕ್ ಮರ್ತುಬಿಟ್ಟೆ. ಸಾರಿ, ರಾಮಣ್ಣ ಸರ್ ಮತ್ತು Vijay Kumar sir, thank you so much. ಹೇಳಿದ್ನಾ? Okay, sorry. Also I just take a minute. Arjun master ಅಷ್ಟು ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ. ತುಂಬ ರಿಸ್ಕಿ ಶಾಟ್ಸ್ ಇತ್ತು ಸಿನಿಮಾ ಅಲ್ಲಿ, ಬಟ್ ನಮಗೇನು ರಿಸ್ಕ್ ಆಗ್ದಿರಂಗೆ ತುಂಬ ಚೆನ್ನಾಗಿ ಸೇಫ್ಟಿ ಮೆಷರ್ಸ್ ತೊಗೊಂಡು ತುಂಬ ಸಖತ್ತಾಗಿ ಮಾಡಿಕೊಟ್ಟಿರೋ ಅರ್ಜುನ್ ಮಾಸ್ಟರ್ಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ನಂತರ ನಮ್ಮ ಮೂವಿಗೆ ಸಪೋರ್ಟ್ ಮಾಡೋದಕ್ಕೆ ಗಣೇಶ್ ಸರ್ ಕೂಡ ಒಂದು ವಿಡಿಯೋ ಮಾಡಿಕೊಟ್ಟಿದ್ರು. ಸೊ ಗಣೇಶ್ ಅಣ್ಣನಿಗೆ thank you. Also ನಮ್ಮ ಪೋಸ್ಟರ್ ರಿಲೀಸ್ ಮಾಡಿಕೊಟ್ರು ಸುದೀಪ್ ಸರ್. ಸೊ ಸುದೀಪ್ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಧ್ರುವ ಅಣ್ಣ ಕೂಡ ಬಂದಿದ್ರು. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ಯಾರಾದರೂ ಹೆಸರು ನಾನು ಮಿಸ್ ಮಾಡಿಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾವುದೋ ಮನಸ್ಸಿಂದ ಅಲ್ಲ. Thank you.
Thank you ಅನ್ನೋದಕ್ಕಿಂತಲೇ ಹೆಚ್ಚಾಗಿ ಈ ಸಿನಿಮಾಗೆ ಬಹಳ ಪ್ರೀತಿಯಿಂದ ಹರಿಸ್ತಾ ಇದ್ದಾರೆ, ಪ್ರೋತ್ಸಾಹಿಸ್ತಾ ಇದ್ದಾರೆ. ಸೊ ಅವರೆಲ್ಲರೂ ಅವರೆಲ್ಲರ ವಿಶಸ್ ಖಂಡಿತವಾಗ್ಲೂ ಕೂಡ ಈ ಸಿನಿಮಾದ ಮೇಲೆ ನಿಮ್ಮ ಮೇಲೆ ಇದ್ದೇ ಇರುತ್ತೆ ಅಂತ ನಾನು ಆಶಿಸ್ತೀನಿ. ಇದೀಗ ಸತೀಶ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇಲ್ಲ, ಮಾತು ಮುಗಿಸ್ಬಿಡ್ತೀನಿ ನಾನು.
ಓಕೆ, ಅಂದರೆ ಅವ್ರು ಮಾತಾಡೋದಕ್ಕೆ ಮುಗಿಸಿ ಮುಗಿಸಿ ಪ್ಲೀಸ್ ಪ್ಲೀಸ್ ಮುಗಿಸಿ ಪ್ಲೀಸ್ ಮುಗಿಸಿ.
Thank you. ಓಕೆ, ಇಲ್ಲ ಇಲ್ಲ ಇಲ್ಲ, ಎಲ್ರಿಗೂ thank you so much support ಮಾಡ್ತೀವಿ. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಕ್ಯೂರಿಯಾಸಿಟಿ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ ಮತ್ತು ಒಂದು ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ. ಆ, ಈ ಸಿನಿಮಾದಲ್ಲಿರೋ ಮ್ಯೂಸಿಕ್ ಮತ್ತು ಸಾಂಗ್ ಬಂದು ತುಂಬ ಇಂಪ್ಯಾಕ್ಟ್ಫುಲ್ ಆಗಿದೆ. ಆ, ಈ ಇಂಥ ಒಳ್ಳೆ ಮ್ಯೂಸಿಕ್ ಮತ್ತು ಸಾಂಗ್ ಮಾಡಿಕೊಟ್ಟಿರೋ ನಮ್ಮ ಡೈರೆಕ್ಟ್ ಮ್ಯೂಸಿಕ್ ಡೈರೆಕ್ಟರ್ ಜೂಡಾ ಸ್ಯಾಂಡಿ ಮತ್ತು ಅವ್ರ ಟೀಮ್ಗೆ thank you so much. And ನಿಮ್ಮೆಲ್ಲರೂ ಬೆಂಬಲ ಮತ್ತು ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ದಯವಿಟ್ಟು ನವೆಂಬರ್ ಟ್ವೆಂಟಿ ಫಸ್ಟ್ ಇದೇ ಮಂತು ಸಿನಿಮಾ ರಿಲೀಸ್ ಆಗ್ತಿದೆ. ಯಾರೂ ತಪ್ಪದೆ ತಮ್ಮ ಕುಟುಂಬ ಹಾಗೂ ಸ್ನೇಹಿತರ ಸಮೇತ ಬಂದು ಸಿನಿಮಾ ನೋಡಬೇಕು. ಖಂಡಿತವಾಗ್ಲೂ ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ. ವೇದಿಕೆ ಮೇಲೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.